ಶುಂಠಿ ಪಾಯಿಂಟ್ ಹತ್ರ ಬಂದಿದ್ದೀನಿ. ವಾಷಿಂಗ್ ನೋಡಿ, ಗಾಡಿ ಲೋಡ್ ಆಗ್ತಾ ಇದೆ. ರೇಟ್ ಏನು ಅಂತ ಕೇ- ಸಿಕ್ಕಾಪಟ್ಟೆ ಶುಂಠಿ ಬರ್ತಾ ಇದೆ ಇವಾಗ ವಾಷಿಂಗ್ ಪಾಯಿಂಟ್ ಹತ್ರ. ನೋಡಿ, ಗಾಡಿ ಫುಲ್ಲು ಆಲ್ರೆಡಿ ಲೋಡ್ ಆಗಿದೆ, ಇನ್ನು ಸ್ವಲ್ಪ ಬೇಕಿದೆ ಅಷ್ಟೇ ಇದಕ್ಕೆ. ಗಾಡಿಗಳು ಬೇರೆ ನೋಡಿ ಇಲ್ಲಿ ನಿಂತಿದ್ದಾವೆ. ಇನ್ನು ಸುಮಾರು ಹಲವಾರು ಪಾಯಿಂಟ್ ಹತ್ರ ನೋಡಿದೆ, ಅವು ಸುಮಾರು ಗಾಡಿಗಳಿದಾವೆ. ವಾಷಿಂಗ್ ನಡೀತಾ ಇದೆ. ಪ್ರೈಸು ಆಮೇಲೆ ಕೇಳಿ ತಿಳ್ಕೊಳ್ಳುವ. Your live, okay okay. Your live, okay okay. ಹಾಂ ಹಾಂ, ಎಸ್ ಎಸ್. ಸ್ವಲ್ಪ ಡಿಸ್ಟ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯ್ತು. ನೆಟ್ವರ್ಕ್ ಸಮಸ್ಯೆಯಿಂದ ನೆಟ್ವರ್ಕ್ ನೆಟ್ವರ್ಕ್ ಸಮಸ್ಯೆ ಆಗೋಯ್ತು. ಇನ್ನು ಎಷ್ಟು ಗಾಡಿ ಇರುತ್ತೆ? ಇನ್ನು ಎಷ್ಟು ಗಾಡಿ ಇದೆ ಬರೋಕೆ? ಲಾಸ್ಟ್ ಗಾಡಿಯಾ? ಹಾ, ಕೇಳಿ ಕ್ವಶನ್ಸು ಏನಾದ್ರು ಇದ್ರೆ. ಇದೆಲ್ಲನೇ ಇನ್ನೂ ಮೂರು ಗಾಡಿ ಇದಾವೆ. ರೇಟ್ ಕೇಳೋಣ ಕೇಳೋಣ ಇರಿ. ಇದೆಲ್ಲ ವೇಸ್ಟ್ ಶುಂಠಿ ನೋಡಿ ಇಲ್ಲಿ. ರೇಟ್ ಕೇಳೋಣ, ರೇಟ್ ಕೇಳುವ. ಎಂತ ಲೈವ್?
ಹೇಳಿ, ಏನು ರೇಟ್ ಹೇಳಿ ಅಂದೆ.
ಸಾವ್ಕಾರ ಅವರೇ ಕೇಳ್ಕೊಳ್ಳಿ.
ಯಾಕೆ ರೇಟ್ ರೇಟು
ಇದು ಯಾವ್ದು ಇದಕ್ಕೆ ಬಿಡೋದ ನಿಲ್ಸಿಗೆ.
ಲೈವ್ ಅಲ್ಲಿ ಇದೀವಿ, ಲೈವ್.
ಇವತ್ತು ರೈತರು ಸಾವಿರದ ಐನೂರು ರೂಪಾಯಿ ಕೀಳಿಸ್ಕೊಳ್ಳೋದು ನಮ್ದು.
ಸಾವಿರದ ಐನೂರಾ? ಅದೇ ವಾಷಿಂಗ್.
ಹಾ, ನಾವು ಡೈರೆಕ್ಟ್ ತುಂಬೋರು ವಾಷಿಂಗ್ ಮಾಲು.
ಹಾ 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 ಹಾ
ನಾವು ಕೋಟಿಗಟ್ಟಲೆ ವ್ಯಾಪಾರಗಾರರು ಹಾಳು ಬಿದ್ದು ಹೋಗ್ಬಿಟ್ಟಿದೀವಿ ನಾವು.
ಹಾ
ಈ ವರ್ಷ ಅರವತ್ತು ಲಕ್ಷ ಐವತ್ತು ಲಕ್ಷ ಒಂದೊಂದು ಕೋಟಿ ಲಾಸ್ ಆಗಿದ್ದೀವಿ ನಾವು.
ಹೌದಾ?
ರೈಟ್ ಎಲ್ಲ ಕುಸಿತಿದೆ, ಶುಂಠಿ ರೈಟು
ಹಾ ಹಾ
ಎಲ್ಲ ಲಾಸ್, ಎಲ್ಲ ಹತ್ರ ಶುಂಠಿ ಎಲ್ಲ ಡ್ಯಾಮೇಜ್ ಜಾಸ್ತಿ. ಸರಿ ಮಳೆ ಬಂದು ಭಾರಿ ಶುಂಠಿ ಡ್ಯಾಮೇಜ್ ಆಯ್ತು.
ಮಳೆ ಮಳೆಯಿಂದ ಮಾರ್ಕೆಟಿಂಗ್ ಇಲ್ಲ.
ಎಲ್ಲಿ ಮಾರ್ಕೆಟ್ಗಳು ಡೌನು.
ಹಾ
ರೈತರು ಮೇನು ಸ್ವಲ್ಪ ಸಾಲ ಕೊಡೋದು ನಿಲ್ಸಿದ್ರೆ ಎಲ್ಲ ಸರಿ ಹೋಯ್ತದೆ.
ಹಾ ರೈತರು
ಹಾ, ಸಾಲ ಕೊಡೋದು ನಿಲ್ಸಿದ್ರೆ ಸರಿ ಹೋಯ್ತದೆ. ಲಕ್ಷಗಟ್ಟಲೆ ವ್ಯಾಪಾರಿಗಳಿಗೆ ಸಾಲ ಕೊಟ್ಬಿಡ್ತಾರೆ.
ಹಾ
ಹಂಗಾಗಿ ಮಾರ್ಕೆಟ್ ಎಲ್ಲ ಕುಸಿತ ಹಾಳಾಗಿ ಹೋಗ್ತಾ ಇದ್ದಾರೆ.
ಹಾ
ಇವ್ರು ನಮ್ಮ ಬಾಸ್ ಮಾತಾಡ್ತಾರೆ.
ಹಾ
ಬಾತ್ ಕರೋ
ಇವರೇ ಮೇನ್ ಬಾಸ್ ಇವರು. ಮಾತಾಡಿ ಅಣ್ಣ, ನಾಚ್ಕೋಬೇಡಿ, ಮಾತಾಡಿ.
ಏನ್ ಬಾಸ್ ಏನೇ ಬಾತ್ ಕರೋ ಬಾತ್ ಕರೋ.
ಮಾತಾಡಿ ಮಾತಾಡಿ.
ಏನ್ ಮಾಡ್ತೀರಣ್ಣ?
ಹಾ
ರೈತರು ಸಾಲ ಕೊಟ್ಟಿ ವ್ಯಾಪಾರಸ್ಥರಿಗೆ ಹಳ್ಳ ಹತ್ತಿಸ್ತಾರೆ.
ಹಾ ಹಾ
ಯಾರು ಸಾಲ ಕೊಡಕ್ ಹೋಗ್ಬೇಡ.
ಹಾ
ಆವಾಗ ಮಾರ್ಕೆಟ್ ಬಿಗಿ ಇರತ್ತೆ, ಎಲ್ಲ ರೈತರಿಗೂ ದುಡ್ಡಾಗತ್ತೆ, ಎಲ್ಲರಿಗೂ ದುಡ್ಡಾಗತ್ತೆ.
ಹಾ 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 ಹಾ
ಸಾಲ ಕೊಟ್ಟು ಮನೆ ಹಣದಲ್ಲಿ ಇರ್ತಾನೆ,
ರೈತರ ಕೈಯಲ್ಲಿ ಹಿಡಿದ್ರೆ ಕ್ಯಾಶ್ ವ್ಯವಹಾರ ಅಂದ್ರೆ ಎಲ್ಲ ವ್ಯವಹಾರ ಚೆನ್ನಾಗಿರ್ತದೆ.
ಹಾ ಹಾ
ವ್ಯವಹಾರ ಚೆನ್ನಾಗಿರತ್ತೆ. ಬಿಗಿ ಹಿಡಿಬೇಕು. ಹತ್ತು ರೂಪಾಯಿ ಕೆಜಿ ಆಗ್ಲಿ, ಅದು ರೊಕ್ಕ ಕೊಟ್ಟು ಹೋಗಪ್ಪ ಅನ್ಬೇಕು.
ಅಣ್ಣ
ಹೌದೌದು
ಏನ್ ಹೇಳಿ,
ಅಣ್ಣ ಮಣ್ ಬರ್ತದೆ ಅಂತ ಹೇಳಿ.
ಹೌದು.
ಏನಾಗತ್ತೆ ಅಂತ ಹೇಳಿದ್ರೆ ಜೇಬಲ್ಲಿ ಹತ್ತು ರೂಪಾಯಿ ಇರಲ್ಲ, ಅವನು ವ್ಯಾಪಾರಸ್ಥ.
ಹಾ
ಸಾಲ ಸಿಕ್ಕತ್ತಲ್ಲ, ಸಾಲ ಸಿಗದೆ ಯಾರ ಮನೆ ಹಾಳು ಮಾಡ್ಬೇಕು?
ಓ ಶಿಟ್, ಪವರ್ ಕಟ್. ಏನ್ ಜನರೇಟರ್ ಇದೆಯಾ?
ಇದೆ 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 ಇದೆ, ಹಾಕ್ತಾರೆ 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 ತಡೀರಿ.
ಲೈಟ್ ಈ ಕಡೆ. ವಾಷಿಂಗ್ ಪಾಯಿಂಟ್ ಹತ್ರನೂ ನೋಡಿ ಪವರ್ ಕಟ್.
ಏನ್
ಮಿಟ್ಟಿ बहुत.
ಹಾ, ಓಕೆ, ಫೈನ್.
ಈಗ ವ್ಯಾಪಾರಗಾರರು ಏನಿದ್ರು ಮನೆ ಮಾರಕೋ ಪರಿಸ್ಥಿತಿ ಬಂದವ್ರೆ.
ಈಗ ಆಲ್ರೆಡಿ ವ್ಯಾಪಾರಗಾರರು ಕೊನೆ ಸ್ಥಿತಿಲಿದ್ದಾರೆ.
ಹಾ
ನಾನ್ ತರ್ತೀವ.
ಎಲ್ಲ ಲಾಸು, ಅರವತ್ತು ಲಕ್ಷ, ಐವತ್ತು ಲಕ್ಷ, ನಲ್ವತ್ತು ಲಕ್ಷ. ಹೋದ್ ಸರಿಯಿಂದ ಹಿಡಿದು ಈ ಸರಿ ತಗೊಂಡು ಲಾಸು.
ಹಾ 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 ಹೌದು.
ರೈಟ್, ಓಕೆ.
ಬಾತ್ ಕರೋ ಮೇಲೆ.
ಏನಾದ್ರು ಮುಂದೆ
ಇಲ್ಲ ಸರ್, ಚಾನ್ಸಸ್ ಇಲ್ಲ.
ಇಲ್ವಾ?
ಇಲ್ಲ, ಚಾನ್ಸೇ ಇಲ್ಲ.
ದೀಪಾವಳಿ ಟೈಮ್ಗೆಲ್ಲ?
ಇಲ್ಲ ಇಲ್ಲ, ಏನು ಚಾನ್ಸಸ್ ಇಲ್ಲ.
ಹೌದಾ?
ಯಾಕಂದ್ರೆ ಬೆಳೆನೂ ಸಿಕ್ಕಾಪಟ್ಟೆ ಇದೆ.
ಹಾ
ಯಾಕಂದ್ರೆ ಒಂದ್ ವರ್ಷ ಕಾಯಲ್ಲ, ಹೋಗಲ್ಲ.
ಎರಡು ವರ್ಷಕ್ಕೆ
ಹಾ
ಎರಡು ವರ್ಷ ಬೆಳೆ ಇದೆ.
ಎರಡು ವರ್ಷ ಗಂಟೆ ಆಗೋ ಶುಂಠಿ ಈಗಲೂ ರೆಡಿ ಅದೇ.
ಹಾ, ಇದೆ. ಒಂದು ರೈಟ್ ಆಗುತ್ತೆ ಚಾನ್ಸಸ್ ಇಲ್ಲ.
ಹಾ
ಆದ್ಮೇಲೆ ದೇವ್ರು ಇಷ್ಟೇ, ಏನ್ ಮಾಡ್ತಾನೆ ದೇವರು. ಆಮೇಲೆ ಅವನ ಕೈಲಿ ಇದೆ, ನಮ್ ಕೈಲಿ ಏನಿಲ್ಲ. ಮಾತ್ರ ಯಾವ ಕಾರಣಕ್ಕೂ ರೈಟು ಆಗಲ್ಲ ಸರ್.
ಹೌದು.
ಯಾಕಂದ್ರೆ ಒಂದ್ ಎಕರೆ ಹಾಕೋನು ಹತ್ತು ಎಕರೆ ಹಾಕಿದಾನೆ.
ಹಾ
ಹಾ, ಓವರ್ ಹಾಕ್ಬಿಟ್ಟು. ಯಾಕಂದ್ರೆ ಒಂದ್ ವರ್ಷ ಒಂದ್ ವರ್ಷ ಆಯ್ತು, ಎರಡು ವರ್ಷ ಹಾಗೆ ಆಗಿದೆ.
ಈಗ ವ್ಯಾಪಾರಸ್ಥರು ರೈತ ದುಡ್ಡು ಸಿಗ್ತದೆ ಅಂತ ಕದ ಕನ್ಸು.
ಹಾ
ಅವರೆಲ್ಲ ಹಾಳು ಬಿದ್ದು ಹೋಗಿ ಕೂತವ್ರೆ. ಅವ್ರ ಏನಿದ್ರು ಈಗ ಮನೆ ಮಠ ಮಾರಕ್ ರೆಡಿ ಅವ್ರೆ.
ರೆಡಿ.
ಏನ್ ಮಾಡ್ತೀರಾ?
ಏನ್ ಪಾಪ ರೈತರಿಗೆ ಏನಿಲ್ಲ, ರೈತರು ಹಾಳಾಗಿದ್ದಾರೆ.
ಆ ರೈತರಿಗೂ ಇಲ್ಲ, ವ್ಯಾಪಾರಸ್ಥರು ಮೊದ್ಲಾಗೆ ಇಲ್ಲ.
ವ್ಯಾಪಾರ ಇಲ್ಲ, ಯಾರಿಗೂ ಇಲ್ಲ.
ಅವ್ರ ಗಾಡಿ ತಗೊಂಡೋಗಿ ಕಂಪ್ಲೀಟ್ ಆಯ್ತು ಲಕ್ಷ ಗಟ್ಟಲೆ ಹೋಯ್ತದೆ. ಇಪ್ಪ ಹತ್ತು ಲಕ್ಷ ರೂಪಾಯಿ ಗಾಡಿ ಬಿಟ್ರೆ ಎರಡು ಲಕ್ಷ ಮೂರು ಲಕ್ಷ ಹೋಯ್ತು.
ಹೌದೌದು.
ಅಂದ್ರೆ ದೇಶದಲ್ಲಿ ರೈತರು ದುಡಿಬೇಕು.
ಕಮಿಷನ್ ಕಟ್ಟ ಆಯ್ತದೆ
ಹಾ
ರೈತರು ದುಡಿದ್ರೆ ವ್ಯಾಪಾರಸ್ಥ ನಾಲ್ಕು ನಾಲ್ಕು ಮಾಲ್ ಕೊಡ್ಬೇಕು ಅವರು.
ಗಾಡಿ ಬಾಡಿಗೆ ಎಲ್ಲ ಪ್ರಾಬ್ಲಮ್ ಆಯ್ತಾ ಇದೆ.
ಹೌದೌದು.
ಏನ್ ಮಾಡ್ತೀರಾ?
ಲಾಸಲ್ಲಿ ಪಾಪ ಹೊಟ್ಟೆ ಉರ್ಸ್ಕೊಂಡು ಮಾಲ್ ಕೊಡ್ತಾರೆ, ಅವ್ರು ಏನ್ ಮಾಡ್ತಾರೆ ಪಾಪ?
ಹಾ, ರೈತರು ಇವತ್ತಿನ ನೆಕ್ಸ್ಟ್ ಮಾಡಿದ್ದಾರೆ. ವ್ಯಾಪಾರಸ್ಥರು ಆ ಥರ ಆಗಲ್ಲ.
ಹಾ, ಆ ತರ
ಭಾರಿ ಪ್ರಾಬ್ಲಮ್ ಆಯ್ತಾ ಇದೆ ವ್ಯಾಪಾರಸ್ಥರಿಗೆ. ಮೊದಲನೇ ಪ್ರಾಬ್ಲಮ್, ಸೆಕೆಂಡ್ ಪ್ರಾಬ್ಲಮ್ ರೈತರಿಗೆ.
ರೈತರಿಗೆ.
ಹಂಗಾಯ್ತಾ ಇದೆ ಈಗ.
ಹಾ
ಫಸ್ಟ್ ಪ್ರಿಫರೆನ್ಸ್ ವ್ಯಾಪಾರಸ್ಥರಿಗೆ ಮೇನ್ ಹೊಡ್ತ. ಹಂಗಾಗಿ ಭಾರಿ ಪ್ರಾಬ್ಲಮ್ ಆಯ್ತಾ ಇದೆ. ಏನ್ ಮಾಡೋದು?
ಇದು ಫೇಸ್ಬುಕ್ ಲೈವ್, ಏನ್ ಲೈವ್ ಇದು?
YouTube live, YouTube YouTube live.
ಹಾಗಾಗಿ ಭಾರಿ ಪ್ರಾಬ್ಲಮ್ ಆಯ್ತಾ ಇದೆ. ವ್ಯಾಪಾರಸ್ಥರು ವ್ಯಾಪಾರನೇ ಮಾಡಕ್ ಆಯ್ತಿರಲ್ಲ. ಇಲ್ಲ ವ್ಯಾಪಾರ ಮಾಡೋದು ಮುಗಿದೋದ್ರೆ ದುಡ್ಡು.
ಅವರು ಪಾಪ ಏನ್ ಮಾಡ್ತಾರೆ, ಗೊಬ್ಬರ ಬೆಲೆ ಜಾಸ್ತಿ, ಪ್ರತಿ ಒಂದಕ್ಕೆ ಗೊಬ್ಬರ.
ಹಾ, ಹೌದೌದು.
ಏನ್ ಮಾಡ್ತಾರೆ ಪಾಪ ಹೇಳಿ.
ಹಂಗಾಗಿ ಪ್ರಾಬ್ಲಮ್ ಆಯ್ತಾ ಇರೋದು ಬಿಟ್ಟು ಬೇರೆ ಏನಲ್ಲ. ಈ ರೈತರು ಒಂದ್ ಎಕರೆಗೆ ಹಾಕ್ತೀರ, ಹತ್ತು ಎಕರೆಗೆ ಹಾಕವ್ರೆ.
ಹೌದು
ಆಗ ಯಾರು ತಿಂತದು?
ಹೋದ್ ಸರಿಗಿಂತ ಈ ಸರಿ ಹಾ ಮೂರ್ ಪಟ್ಟು ಜಾಸ್ತಿ ಇದೆ ಶುಂಠಿ.
ಹಾ, ಎರಡು ವರ್ಷಕ್ಕೆ ಆಗೋ ಶುಂಠಿ ಆಲ್ರೆಡಿ ಅದೇ.
ಅಲ್ವಾ?
ಎರಡು ವರ್ಷ ಆದಷ್ಟು ಶುಂಠಿ ಇದೆ, ಎರಡು ವರ್ಷ ಆದಷ್ಟು ಶುಂಠಿ ಇದೆ.
ಎರಡು ವರ್ಷಕ್ಕೆ ಆಗೋ ಶುಂಠಿ ಆಲ್ರೆಡಿ ಅದೇ.
ಹೌದೌದು.
ಅವಾಗ ಸೇಲ್ಸ್ ಸೇಲ್ಸ್ ಇಲ್ಲ. ಈ ತರ ಆಗಿ ಭಾರಿ ಪ್ರಾಬ್ಲಮ್ ಆಯ್ತಾ. ಏನ್ ಮಾಡೋದು?
ವಾಷಿಂಗು ಒಂದೂವರೆ, ವಿತೌಟ್ ವಾಷಿಂಗು.
ವಾಷಿಂಗು ಸಾವಿರದ ಇನ್ನೂರು ಮುನ್ನೂರು.
ಈಗ ಗಾಡಿ ಒಂದ್ ಗಾಡಿ ಲೋಡ್ ಮಾಡಿ ಕಳ್ಸಿದ್ರೆ ಆ ಗಾಡಿ ಇನ್ನೊಂದ್ ಗಾಡಿ ಹೋಗಿಲ್ಲ ಅಂದ್ರೆ ದುಡ್ಡು ಹಾಕಾಕಿಲ್ಲ.
ಹಾ ಹಾ
ಎಲ್ಲ ಪ್ರಾಬ್ಲಮ್ ಉಂಟು. ವ್ಯಾಪಾರಗಾರರಿಗೆ ಮೊದಲನೇ ಹೊಡ್ತ.
ಹಾ
ಇಲ್ಲ ಸೆಕೆಂಡ್ ರೈತರಿಗೆ ಸರಿಯಾಗಿಲ್ಲ ಅಂದ್ರೆ ನೆಕ್ಸ್ಟ್ ಮಾಡ್ತಾರೆ ಅವ್ರಿಗೆ. ಆ ಥರ ಅಲ್ಲ.
ಹೌದೌದು.
ಹೋದ್ರೆ ಪೂರ್ತಿ ಪೂರ್ತಿ ಹೋಯ್ತು.
ಮಾತಾಡ್ತೀರಾ? ಇಲ್ಲ. ಲೈವ್ ನೋಡ್ಕೊಬಿಡಿ. ಎಸ್, ಅದೇ ಏನು ಅಂದ್ರೆ ಆ ಈ ಸ್ವಲ್ಪ ಕೀಳಕ್ ಜಾಸ್ತಿ ಮಾಡಿದ್ದಾರೆ. ಸೊ ಹಾಗಾಗಿ ಒಂದೂವರೆ ಸಾವಿರದಲ್ಲೇ ನಿಂತ್ಕೊಂಡಿದೆ. ಆ ನೋಡೋಣ, ಏನ್ ಮಾಡಕ್ಕಾಗಲ್ಲ. ಶುಂಠಿ ಮೂರು ಪಟ್ಟು ಜಾಸ್ತಿ ಇದೆಯಲ್ಲ, ಕಳೆದ ವರ್ಷದ ಮೂರು ಪಟ್ಟು ಜಾಸ್ತಿ ಇದೆ ಅಂತೇಳಿ ಈ ಸರಿ ಹೇಳ್ತಿದ್ದಾರೆ. ಸೊ ನೋಡುವ, ಒಂದೂವರೆ ಸಾವಿರ ಇದೆ, ಸಾವಿರದ ಐನೂರು. So thank you, keep watching.